ಎಕ್ಸಾಮ್ ನಡೆಸೋ ಹಾಗಿಲ್ಲ ಅಧಿಕೃತ ಸರ್ಕಾರದ ಸೂಚನೆಯ ಮೇರೆಗೆ ಅನ್ನೋದು ನೀವು ಬರೆದು ಕೊಟ್ಟು ಇದ್ರು ಕೂಡ ಒಂದೇ ದಿನ ನಮ್ಮ ಮಕ್ಕಳಿಗೆ ಅವರು ಎಲ್ಲ ಈದ್ ಮಿಲಾದು ಒಂದೇ ದಿನ ಇರುತ್ತೆ, ನಮ್ಮ ಹಬ್ಬಗಳದ್ದು ಇರುತ್ತವೆ, ಅದು ಆ ಪ್ರಕಾರನ ಕೊಡಬೇಕು. ಇನ್ನು ಫುಲ್ ಡೇ ಆ ರೀತಿ ನೀವು ಎಂಟೆಂಟು ಹತ್ತತ್ತು ದಿನ ನಮ್ಮ ಮಕ್ಕಳಿಗೆ ಕ್ರಿಸ್ಮಸ್ ಅಂತ ಹೇರಕ್ಕೆ ಹೋಗ್ಬೇಡ್ರಿ. ನಾವೆಲ್ಲ ಅದನ್ನು ಅಲೋ ಮಾಡೋದಿಲ್ಲ. ನಮ್ಮ ದೇಶದಲ್ಲಿ ಇದು ಒಂದೇ ದಿನ ಆಚರಣೆ ಮಾಡಬೇಕು. ಅದೇನಾದರೂ ಅವರು ಹತ್ತತ್ತು ದಿನ ಕೊಟ್ಟರೆ ನಾವು ಬೀಗ ಹಾಕ್ತೀವಿ. ಅವರು ಗೇಟಿಗೆ ಎಲ್ಲ ಕ್ರಿಶ್ಚಿಯನ್ ಸ್ಕೂಲ್ಗಳಿಗೆ ಬೀಗ ಹಾಕ್ತೀವಿ.
ಮುಂದಾಗುವಂಥ ಅನಾಹುತಕ್ಕೆ ನೀವೇ ಜವಾಬ್ದಾರ.
ನೀವೇ ಕಾರಣ. ಬರಕ್ಕೆ ಹೇಳಿದ್ರಿ.
ಸರ್, ಇದು ಗಣತಿ ಗಿಣತಿ ಕಾರಣ ಇದ್ದೇ ಇರ್ತಾವೆ ಸರ್. ಮಾಡೋರು ಕೆಲಸ ಮಾಡ್ತಿರ್ತಾರೆ, ಇವ್ರು ಬರಲಿ. ಇದು ಇದನ್ನ ಕಾರಣನ ಕೇಳ್ಕೊಂತ ನಾವು ವರ್ಷ ಇಡೀ ಇದನ್ನ ಕೇಳೋದಾಗಿತ್ತು.
ಮ್ಯಾಥ್ಸ್ ಇಟ್ಟಿದ್ದಾರೆ.
ಮಾತ್ರ ಅದು ಮುಂದೆ ಹಾಕಿ ಅದನ್ನು 17ನೇ ತಾರೀಕಿನಿಂದ ಈಗ ನಾಳೆ ಬಿಟ್ಟು ನಾಡ್ದು ಅದನ್ನು ಮುಕ್ತಾಯಗೊಳಿಸ್ತದೆ.
ಸರ್, ಈಗ ಮಕ್ಕಳ ಸಜೆಷನ್ ಪ್ರತಿಯೊಂದಕ್ಕೂ ಮಕ್ಕಳದ್ದು ಕೇಳ್ತೀರಂತ ಆಯ್ತಲ್ಲ.
ನಾವು ಅಲ್ಲ ಸರ್, ಮಕ್ಕಳಂದ ಶಾಲೆ ಸರ್ ಅವ್ರದ್ದು ಅಂದ್ರೇನು ಪೋರ್ಷನ್ ಭಾಳ ಹತ್ತು.
ಆಯ್ತ್ರಿ. ಆಯ್ತ್ರಿ, ಈಗ ಮಕ್ಕಳದ್ದು ಏನ್ ಹೇಳ್ತಾರ ಅದನ್ನ ನೀವು ಕೇಳ್ತೀರಿ ಅಂತನ್ನುವಂಥದ್ದಿದೆ, ಹೌದಲ್ರಿ? ಈಗ ಮಕ್ಕಳು ನಿಮ್ಮಲ್ಲಿ ಓದ್ತಾ ಇರುವಂತ ಮಕ್ಕಳು 99% ಹಿಂದೂಗಳೇ, ಹೌದಲ್ರಿ? ಹೌದಲ್ರಿ?
ಹೌದು ಸರ್.
ಶಿಕ್ಷಕರು 99% ಶಿಕ್ಷಕರು ಹಿಂದೂಗಳೇ.
ಹೌದು ಸರ್.
ಸಿಬ್ಬಂದಿ ಅವರು ಹಿಂದೂಗಳೇ.
ಹೌದು. ಆಯ್ತು.
ಇವರು ಹಬ್ಬ ಮಾಡಬೇಕು ಮಾಡಬಾರ್ದು?
ಏ ಮಾಡ್ಬೇಕು ಸರ್.
ಮಾಡಬೇಕು ಅಂತಂದ್ರೆ ಒಂದು ಮಗುವಿನ ನೀವು ಎಕ್ಸಾಮ್ ಇಟ್ಟರೆ ಇಡೀ ಮನೆಯಲ್ಲಿರುವಂತಹ ಎಲ್ಲಾ ಸದಸ್ಯರು ಟೆನ್ಷನ್ನಲ್ಲಿ ಇರ್ತಾರೆ. ಅವ್ರು ಏನೋ ಯಾವುದೇ ರೀತಿ ಹಬ್ಬ ವೈಭವದಿಂದ ಆನಂದದಿಂದ ಮುಕ್ತವಾಗಿ ಮಾಡಕ್ಕಾಗುದಿಲ್ಲ. ಬಿಡಕ್ ಬರ್ಬೇಕು, ಏ ಎಕ್ಸಾಮ್ ಇದೆ ಎಲ್ಲ ಗಲಾಟೆ ಮಾಡ್ಬೇಡ್ರಿ, ಹಬ್ಬ ಮಾಡ್ಬೇಡ್ರಿ, ಅದ್ ಮಾಡ್ಬೇಡ್ರಿ, ಇದ್ ಮಾಡ್ಬೇಡ್ರಿ ಅಂತೇಳಿ ಆ ತಾಯಿನೇ ಎಲ್ಲ ಕಡೆ ಓಡಾಡ್ಕೊಂಡು ಗಲಾಟೆ ಇದ್ ಮಾಡ್ತಾರೆ. ಒಂದು ಮಗುವಿನ ಎಕ್ಸಾಮ್ ಇಡೀ ನಮ್ಮ ಹಬ್ಬವನ್ನು ಕೆಡಿಸುತ್ತೆ.
ಸರ್, ಇದು ನಮ್ಮ ಡಿಡಿಪಿಐ ಮತ್ತು BO ಆಫೀಸ್ನಿಂದ ಬಂದಂಥ ಸರ್ಕ್ಯುಲರ್ ಏನ್ರಿ, ಪ್ರತಿ ದಿವಸ ನಾವು ಮಕ್ಕಳನ್ನ 5 ಗಂಟೆಗೆ ವೇಕಪ್ ಕಾಲ್ ಅಂಥೇಳಿ ಸರ್ ನಮ್ಮ ಹತ್ರ ಇದೆ. ಅವಾಗ ದಿನಾಲೂ ಅವರು 5 ಗಂಟೆಗೆ ಎಬ್ಸಕ್ಕೆ ನಮ್ಗೆ ಟೀಚರ್ಸ್ಗಳಿಂದ ಅಂತ ಬಂದ ಸಂದೇಶ ಬಂದಿದೆ. ಆಮೇಲೆ ಡೈಲಿ ನಾವು ಪ್ರಾಕ್ಟೀಸ್ ಮಾಡ್ತೀವಿ ಕ್ಲಾಸ್ ಒಳಗೆ, ಯಾವಾಗ ಕ್ಲಾಸ್ ಸ್ಕೂಲ್ ಇದ್ದಾಗ ರಿವಿಷನ್ ಮಾಡಿಸಿ ಪ್ರತಿಯೊಂದೊಂದು ಚಾಪ್ಟರ್ಗಳ ಬಗ್ಗೆ ಶಾಲೆಯಲ್ಲಿ ಮಕ್ಕಳಿಗೆ ಟೀಚರ್ಸ್ಗಳು ಹೆಚ್ಚಿನ ತರಬೇತಿಯನ್ನು ಕೊಟ್ಟು ಎಕ್ಸಾಮ್ಗೆ ಬೇಕಾದಂಥ ಎಲ್ಲ ಅವರಿಗೆ ಒಂದು ತಿಳುವಳಿಕೆ, ಅವರ ಜ್ಞಾನವನ್ನು ಕೊಟ್ಟು ಪ್ರಾಕ್ಟೀಸ್ ಮಾಡಿಸಿ ಇದು.